ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಳೆ ನಡುವೆಯೂ ಮೂರನೇ ದಿನದ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ, ಕುತೂಹಲ ಅಂತೂ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಒಂದನೇ ಪಾಯಿಂಟ್ನಲ್ಲಿ ಸಿಕ್ಕಂತಹ ಕೆಲವೊಂದಿಷ್ಟು ವಸ್ತುಗಳು. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಶೋಧದ ವೇಳೆ ಕೊನೆಗೂ ಪತ್ತೆ ಆಯಿತು ಅವಶೇಷ. ಪಾಯಿಂಟ್ ನಂಬರ್ ಆರು, ಮೂಳೆ ರೀತಿಯ ವಸ್ತು ಪತ್ತೆಯಾಗಿದೆ. ಈಗ ಪ್ಲಾಸ್ಟಿಕ್ ಕವರ್ನಲ್ಲಿ ಫಾರೆನ್ಸಿಕ್ ಟೀಮ್ ಈಗ ಆ ವಸ್ತುವನ್ನ ಸಂಗ್ರಹ ಮಾಡಿದೆ. ನೋಡಿ, ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಈ ಪ್ರಕರಣಕ್ಕೆ. ಎ ಟಿ ಎಂ ಕಾರ್ಡ್, ಆ ಬ್ಲೌಸ್ ಜೊತೆಗೆ ಪಾನ್ ಕಾರ್ಡ್ ಸಿಕ್ಕಿತ್ತು. ಎಲ್ಲ ಒಂದ್ ಕಡೆ ಆಶಾಭಾವನೆ ಇತ್ತು ಕೆಲವರಲ್ಲಿ. ಈಗ ಮೂಳೆ ರೀತಿಯ ವಸ್ತು ಪತ್ತೆಯಾಗಿದೆ. ಇಡೀ ಪ್ರಕರಣಕ್ಕೆ ಈ ಮೂಳೆ ಈ ಮೂಳೆ ಸಿಕ್ಕಿರೋದು ಬೇರೆ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ. ನೋಡಿ, ಈಗ ಅವಶೇಷ ಪತ್ತೆಯಾಗಿದೆ, ಮೂಳೆ ರೀತಿಯ ವಸ್ತು. ಮೂಳೆ ರೀತಿಯ ವಸ್ತು ಅಂತ ಹೇಳಿದ್ರೆ ಮೂಳೆನೂ ಆಗಿರಬಹುದು, ಆಗದೇನೂ ಇರಬಹುದು. ಬಟ್ ಈಗ ಕುತೂಹಲ ಅಂತೂ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಲಾಯರ್ ಮಂಜುನಾಥ್ ಏನಿದ್ದಾರೆ ಅವರು ಒಂದು ಪ್ರೆಸ್ ರಿಲೀಸ್ ಅನ್ನ ಬಿಡುಗಡೆ ಮಾಡಿದ್ರು ನಿನ್ನೆ, ಅದನ್ನ ನೋಡ್ತಾ ಇದ್ವಿ ನಾವು. ಅದರಲ್ಲಿ PAN card, A T M card ಜೊತೆಗೆ ಹರಿದ ರವಿಕೆ ಅಂದ್ರೆ ಬ್ಲೌಸ್ ಹರಿದಿದ್ದು ಪತ್ತೆಯಾಗಿತ್ತು ಅಂತ ಅವ್ರು ಹೇಳಿದ್ದು. ಈಗ ಅವರಿಂದಲೇ ಮಾಹಿತಿ ಬಂದಿದ್ದು, ಒಂದು ಮೂಳೆ ತರಹದ ವಸ್ತು ಪತ್ತೆಯಾಗಿದೆ. ಎಸ್ ಐ ಟಿ ಶೋಧದ ವೇಳೆ ಅಂತೂ ಇಂತೂ ಅವಶೇಷ ಪತ್ತೆಯಾಗಿದೆ. ಈಗ ಯಾಕಂತ ಹೇಳಿದ್ರೆ ಏನೂ ಸಿಕ್ಕಿಲ್ಲ ಆ ಮೂಳೆ. ಈಗ ಅವೆಲ್ಲ ಉಳಿದಂಥ ವಸ್ತುಗಳು ಸಿಕ್ಕಿದ್ರೆ ನದಿಯಲ್ಲಿ ತೇಲ್ಕೊಂಡು ಬಂದಿರ್ಬೋದು, ಅಥವಾ ಯಾರೋ ಸ್ನಾನ ಮಾಡಿ ಅಲ್ಲಿ ಬಿಸಾಡಿರ್ಬೋದು, ಅಥವಾ ಏನೇನೋ ಅದಾದ್ಮೇಲೆ ಚರ್ಚೆಗಳು ಶುರುವಾಯಿತು. ಆದ್ರೆ ಈಗ ಆ ಮೂಳೆ ರೀತಿಯ ವಸ್ತು ಪತ್ತೆಯಾಗಿರೋದು ಹಾಗಾದ್ರೆ ಯಾರದ್ದದು? ಮೇಜರ್ ಪಾಯಿಂಟ್ ಅಂತ ಅನಿಸ್ತಾ ಇದೆ ಇದು. ಇವತ್ತು ಏನು ಆರಲ್ಲಿ ಅಗಿತಾ ಇದ್ದಾರಲ್ವಾ, ಅದರಲ್ಲಿ ಸಿಕ್ಕಿರೋದು ಇದು. ಆ ಪ್ಲಾಸ್ಟಿಕ್ ಕವರ್ನಲ್ಲಿ ಫಾರೆನ್ಸಿಕ್ ಟೀಮ್ ಏನಿದೆ, ವಿಧಿ ವಿಜ್ಞಾನ ಅಧಿಕಾರಿಗಳು ಅದನ್ನ ಹಾಕಿದ್ದಾರೆ. ಖಂಡಿತವಾಗ್ಲೂ ಸಮಾಧಿಯ ರಹಸ್ಯ ಇಲ್ಲಿ ಬಯಲಾಗುತ್ತಾ? ಶವಗಳನ್ನ ಹೂತಿರೋದು ಹಾಗಾದ್ರೆ ನಿಜಾನ ಆ ವ್ಯಕ್ತಿ? ಪಾಯಿಂಟ್ ನಂಬರ್ ಆರರಲ್ಲಿ ಪತ್ತೆಯಾಗಿದೆ. ಈಗ ಹದಿಮೂರು ಪಾಯಿಂಟು, ಅದರಲ್ಲಿ ಐದು ಐದು ಕ್ಲೋಸ್ ಆಯಿತು. ಐದರಲ್ಲಿ ಏನೂ ಸಿಕ್ಕಿರಲಿಲ್ಲ, ದೇಹದ ಭಾಗಗಳು ಅಥವಾ ಮೂಳೆಗಳು. ಆದ್ರೆ ಈಗ ಪಾಯಿಂಟ್ ನಂಬರ್ ಆರರಲ್ಲಿ ಮೂಳೆ ತರಹದ ವಸ್ತು ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಎಸ್ ಐ ಟಿ ಇದನ್ನ ಕನ್ಫರ್ಮ್ ಮಾಡಬೇಕು ಅಷ್ಟೇ.
ಅದರ ಒಂದು ಸ್ಪಷ್ಟನೆಯನ್ನು ಅವ್ರು ಕೊಡಬೇಕು. ಮೂಳೆ ರೀತಿಯ ವಸ್ತು ಅಂತ ಹೇಳಿದ್ರೆ ಯಾವುದು? ಕಾಲಿಂದ, ಕೈಯಿಂದ, ಬೆಂದ, ಬೆರಳಿಂದ ನಮ್ಗೆ ಗೊತ್ತಿಲ್ಲ. ಅಂದರೆ ವಕೀಲರಿಂದ ಬರ್ತಿರುವಂಥ ಮಾಹಿತಿ ಇದು. ಎಸ್ ಐ ಟಿ ಅವರು ಇನ್ನೂ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ನೋಡಿ, ಅಲ್ಲಿ ಕಾರ್ಯಾಚರಣೆ ಅಂತ ಹೇಳಿದ್ರೆ ಏನು ಗುಪ್ತವಾಗಿ ಯಾರಿಗೂ ಕಾಣದೇ ಇರೋ ಥರ ಮಾಡ್ತಿಲ್ಲ. ಅಲ್ಲಿ ಕೂಲಿ ಆಳುಗಳಿದ್ದಾರೆ, ಅನಾಮಿಕ ವ್ಯಕ್ತಿ ಇದ್ದಾನೆ, ಅವ್ರ ಪರ ವಕೀಲರಿದ್ದಾರೆ, ಎಲ್ಲರ ಸಮ್ಮುಖದಲ್ಲಿ ಮಾಡ್ತಾ ಇದ್ದಾರೆ. ಯಾವುದು ಇದರಲ್ಲಿ ಮುಚ್ಚುಮರೆ ಇಲ್ಲ, ಪಾರದರ್ಶಕವಾಗಿ ನಡೀತಾ ಇದೆ. ಏನೇ ಸಿಕ್ಕರೂ ಗೊತ್ತಾಗುತ್ತೆ ಇಲ್ಲಿ. ಏನೇ ಸಿಕ್ಕರೂ ಕೂಡ ಆಯ್ತಪ್ಪ ಏನೋ ಮುಚ್ಚಿಡ್ತಾ ಇದ್ದಾರೆ ಪೊಲೀಸರು ಅಥವಾ ಎಸ್ ಐ ಟಿ ಅವರು ಅಂತ ಅನ್ಕೊಳ್ಳೋಕೆ ಚಾನ್ಸೇ ಇಲ್ಲ ಇಲ್ಲಿ. ಯಾಕೆಂದ್ರೆ ಆ ಅನಾಮಿಕ ವ್ಯಕ್ತಿಯ ಸಮ್ಮುಖದಲ್ಲೇ ಎಲ್ಲವನ್ನೂ ಕೂಡ ಅಗಿತಾ ಇದ್ದಾರೆ. ಹಾಗಾಗಿ ಆತನು ಕೂಡ ಮುಚ್ಚಿಟ್ರೆ ಮುಂದಿನ ದಿನಗಳಲ್ಲಿ ಸತ್ಯ ಹೇಳ್ಬೋದಲ್ವ. ಹಾಗಾಗಿನೇ ಇಲ್ಲಿ ಯಾವುದೇ ಕಾರಣಕ್ಕೂ ಎಸ್ ಐ ಟಿ ಅವರು ಕಣ್ಮರೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಆರನೇ ಪಾಯಿಂಟ್ನಲ್ಲಿ ಅವಶೇಷ ಪತ್ತೆಯಾಗಿದೆ. ಈ ಇಡೀ ಪ್ರಕರಣಕ್ಕೆ ರಾಜ್ಯಾದ್ಯಂತ ಏನೀಗ ಕುತೂಹಲ ಇತ್ತು, ಅದು ಮತ್ತೆ ಜಾಸ್ತಿ ಆಗ್ತಾ ಇದೆ. ಆ ಮೂಳೆ ತರಹದ ವಸ್ತು ಅಲ್ಲಿಗೆ ಯಾಕೆ ಬಂತು? ಹಾಗಾದ್ರೆ ಈ ಅನಾಮಿಕ ವ್ಯಕ್ತಿ ಶವವನ್ನ ಹೂತಿರೋದು ನಿಜ ಆಯ್ತಾ? ಹಾಗಾದ್ರೆ ಇನ್ನು ಬರಬೇಕು, ಇನ್ನೂ ಸಾಕಷ್ಟು ಕೆಲಸಗಳಾಗಬೇಕು. ಎಫ್ ಎಸ್ ಎಲ್ ಕಳಿಸ್ಬೇಕು, ಅದ್ರ ರಿಪೋರ್ಟ್ ಬರಬೇಕು, ಡಿ ಎನ್ ಎ ಟೆಸ್ಟ್ ಆಗಬೇಕು, ಯಾರ್ದು ಏನು ಯಾಕೆ ಹೇಗೆ ಎಲ್ಲಿ ಯಾವಾಗ ಇದೆಲ್ಲ ಕೂಡ ಗೊತ್ತಾಗಬೇಕು. ಯಾಕಂತ ಹೇಳಿದ್ರೆ ರಾಜ್ಯದ ಜನರಿಗೆ ಸ್ಪಷ್ಟನೆ ಬೇಕಾಗಿದೆ. ಜೋರಾಗಿ ಮಳೆ ಬರ್ತಾ ಇದೆ, ಅದರ ಮಧ್ಯೆ ಕೂಡ ಬಿರುಸಿನ ಕಾರ್ಯಾಚರಣೆ ನಡೀತಾ ಇದೆ. ಐದು ಪಾಯಿಂಟ್ಗಳಲ್ಲಿ ಮೂಳೆ ತರಹದ ವಸ್ತುಗಳು ಯಾವುದು ಸಿಕ್ಕಿರಲಿಲ್ಲ, ಕುರುಹುಗಳು ಪತ್ತೆಯಾಗಿರಲಿಲ್ಲ. ಜಸ್ಟ್ ಒಂದು A T M, PAN card, ಆ ಬ್ಲೌಸ್ ಹರಿದಿದ್ದು ಲಾಯರ್ ಹೇಳಿರೋ ಪ್ರಕಾರ ಇದು. ಹಾಗಾಗಿನೇ ಈಗ ಈ ಮೂಳೆ ತರಹದ ವಸ್ತು ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಈ ನೂರಾರು ಶವಗಳನ್ನ ಹೂತಿರುವಂತಹ ಅನಾಮಿಕನ ಆರೋಪ ಸತ್ಯ ಆಯ್ತಾ? ಕೆಲವೊಬ್ರು ಹೇಳ್ತಾ ಇದ್ರು ಈಗ ಆಲ್ರೆಡಿ ಅಗಿತಾ ಇದ್ದಾರೆ, ಏನಂದ್ರೆ ಏನೂ ಸಿಗೋದಿಲ್ಲ ಅಂತ ಹೇಳಿ. ಆದ್ರೆ ಈಗ ಆ ಅವಶೇಷ ಪತ್ತೆಯಾಗಿರೋದನ್ನು ನೋಡ್ತಾ ಇದ್ರೆ ನಿಜಕ್ಕೂ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ ಇವತ್ತಿನ ಬೆಳವಣಿಗೆ. ಯಾಕೆಂದ್ರೆ ಅನಾಮಿಕ ಅಷ್ಟು ಕಾನ್ಫಿಡೆಂಟ್ ನಲ್ಲಿ ಇದ್ದ ಅವನು, ಇಲ್ಲೇ ಹೂತಿದ್ದೇನೆ ನನ್ನ ಕೈಯಾರ, ಅವನು ಹೇಳಿರುವಂತಹ ಕಥೆಗಳು ಕೂಡ ಕಣ್ಣೀರು ಬರೆಸ್ತಾ ಇತ್ತು ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಹೆಂಗಸರ ಶವವನ್ನು ಹೂತಿದ್ದೇನೆ ನಾನು ಜಾಸ್ತಿ ಇಲ್ಲಿ. ಹಾಗಾಗಿನೇ ಈಗ ಮುಂದಿನ ಪ್ರಕ್ರಿಯೆಗಳು ಹೇಗೆಲ್ಲ ನಡೆಯುತ್ತೆ, ರೋಚಕವಾದಂತಹ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಸಿನಿಮಾಗಿಂತಲೂ ಬಹಳ ಕುತೂಹಲವನ್ನ ಜಾಸ್ತಿ ಮಾಡ್ತಾ ಇದೆ ಈ ಪ್ರಕರಣ. ನೇತ್ರಾವತಿಯ ಸ್ನಾನಘಟ್ಟದ ಸಮೀಪದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಆಲ್ರೆಡಿ ಮೂರನೇ ದಿನ ಇವತ್ತು ಐದು ಪಾಯಿಂಟ್ಗಳನ್ನು ಅಗೆದಿದ್ದಾಗಿದೆ. ಆರನೇ ಪಾಯಿಂಟ್ನಲ್ಲಿ ಮೂಳೆ ರೀತಿಯ ವಸ್ತು ಪತ್ತೆಯಾಗಿದೆ. ಹಾಗಾದ್ರೆ ಆ ಮೂಳೆ ಅಲ್ಲಿಗೆ ಹೇಗೆ ಬಂತು ನೋಡಿ. ಯಾವುದಕ್ಕೂ ಕೂಡ ನಾವಿಲ್ಲಿ ಕನ್ಕ್ಲೂಷನ್ ಬರೋಕ್ಕಾಗೋದಿಲ್ಲ. ಮೂಳೆ ಸಿಗಬಹುದು, ಸಿಗದೇನೂ ಇರಬಹುದು, ತಲೆ ಬುರುಡೆನೂ ಪತ್ತೆ ಆಗ್ಬೋದು, ಪತ್ತೆ ಆಗದೇನೆ ಇರಬಹುದು. ಆದರೆ ಅದು ಯಾರದ್ದು, ಅಲ್ಲಿಗೆ ಹೇಗೆ ಬಂತು, ಸ್ವಾಭಾವಿಕನ ಅಸ್ವಾಭಾವಿಕನ ಅಥವಾ ತೇಲಿ ಬಂದಿರೋ ಹೆಣಗಳದ ಗೊತ್ತಾಗ್ಬೇಕಲ್ವಾ? ಆತ್ಮಹತ್ಯೆ ಮಾಡಿಕೊಂಡಿದ್ದ, ಕೊಲೆನ? ಇನ್ನೂ ಸುದೀರ್ಘವಾದಂಥ ಸಮಯ ಇದೆ ಅಲ್ಲಿ. ನಾವು ಯಾವುದೇ ನಿರ್ಧಾರಕ್ಕೆ ಬರೋಕ್ಕಾಗೋದಿಲ್ಲ ಇಲ್ಲಿ. ಆತ ಹೂತಿರುವಂಥ ಶವಗಳದ್ದೇ ಆದ ಅನ್ನೋದು ಅದನ್ನೂ ಕೂಡ ಹೇಳಲ್ಲ ನಾವು. ಎಲ್ಲ ತನಿಖೆ ಆದ ಮೇಲೆ ಗೊತ್ತಾಗಬೇಕು. ಯಾಕಂದ್ರೆ ಆತ ಹೇಳಿರೋ ಪ್ರಕಾರ ಆತ ಗುರುತು ಮಾಡಿರುವಂಥ ಸ್ಥಳದಲ್ಲಿ ಈ ಮೂಳೆ ಸಿಕ್ಕಿದೆ ಅಂದರೆ ಖಂಡಿತವಾಗ್ಲೂ ಮೇಜರ್ ಟ್ವಿಸ್ಟ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀವಿ, ಅಲ್ಲಿ ಅಧಿಕಾರಿಗಳು ಸಂಗ್ರಹ ಮಾಡ್ತಾ ಇದ್ದಾರೆ ಪ್ಲಾಸ್ಟಿಕ್ ಕವರ್ನಲ್ಲಿ. ಟಿವಿ ಫೈವ್ನ ಎಕ್ಸ್ಕ್ಲೂಸಿವ್ ಆಗಿರುವಂತಹ ದೃಶ್ಯ ಇದು. ನೋಡಿ, ಅಲ್ಲಿ ಹಾಕ್ತಾ ಇದ್ದಾರೆ ಪ್ಲಾಸ್ಟಿಕ್ ಕವರ್ನಲ್ಲಿ, ಎಲ್ಲವನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಭಾರಿ ಮಳೆ ಆಗ್ತಾ ಇದೆ, ಮಳೆಯ ಮಧ್ಯೆ ಕೂಡ ಪಾಯಿಂಟ್ ನಂಬರ್ ಆರರಲ್ಲಿ ಅಗೆಯುವಂಥ ಕಾರ್ಯ ಬಿರುಸಿನಿಂದ ಸಾಗ್ತಾ ಇದೆ. ಎಕ್ಸ್ಕ್ಲೂಸಿವ್ ಆಗಿರುವಂತಹ ದೃಶ್ಯ ನೋಡ್ತಾ ಇದ್ದೀರಿ. ನೇತ್ರಾವತಿಯ ಸ್ನಾನಘಟ್ಟದ ಪಕ್ಕದಲ್ಲಿ ಪಾಯಿಂಟ್ ನಂಬರ್ ಆರು ಅಗೀತಾ ಇದ್ದಾರೆ ನೋಡಿ. ಮಣ್ಣಿನ ರಾಶಿ ಕಾಣಿಸ್ತಾ ಇದೆ. ಕೂಲಿಯಾಳುಗಳು ಈಗ ಸುಮಾರು ಒಂದು ಆರಡಿ ಆಳಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ಅಲ್ಲೇ ಅಸ್ಥಿಪಂಜರ ಪೂರ್ತಿ ಸಿಕ್ಬಿಡುತ್ತಾ? ಯಾಕಂದ್ರೆ ಅವಶೇಷ ಸಿಕ್ಕಿದೆ, ಮೂಳೆ ತರಹದ ವಸ್ತು ಪತ್ತೆಯಾಗಿದೆ, ಮತ್ತೇನಾದ್ರೂ ಸಿಗಬಹುದಾ? ಆಳಕ್ಕೆ ಹೋಗ್ತಾ ಇದ್ದಾರೆ ಅಧಿಕಾರಿಗಳು ಕೂಡ. ಅಲ್ಲಿ ಏನೇನು ಸಿಗ್ತಾ ಇದ್ದಾವೋ ಎಲ್ಲವನ್ನು ಕೂಡ ಭದ್ರವಾಗಿಡ್ತಾ ಇದ್ದಾರೆ. ಫಾರೆನ್ಸಿಕ್ ಅಧಿಕಾರಿಗಳು ಕವರ್ನಲ್ಲಿ ಮಡಚಿಡ್ತಾ ಇದ್ದಾರೆ. ನಿಜಕ್ಕೂ ರೋಚಕ ಘಟ್ಟವನ್ನು ತಲುಪ್ತಾ ಇದೆ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣ.
ಹಾಗಾದ್ರೆ ಆರರಲ್ಲಿ ಈಗ ಈ ತರದ ವಸ್ತು ಪತ್ತೆಯಾಯಿತು ಅಂತ ಹೇಳಲಾಗ್ತಾ ಇದೆ. ಇನ್ನು ಹದಿಮೂರರವರೆಗೂ ಬಾಕಿ ಇದೆ. ಇನ್ನು ಏಳರಿಂದ ಎಂಟು ಜಾಗಗಳಲ್ಲಿ ಕಾರ್ಯಾಚರಣೆಯನ್ನ ಮಾಡಬೇಕಾಗಿದೆ. ಮತ್ ಇನ್ನೇನು ಸಿಗುತ್ತೋ? ಬಟ್ ಈಗ ಈ ತರಹದ ಅಂದ್ರೆ ಮೂಳೆ ತರಹದ ಅವಶೇಷ ಸಿಕ್ಕಿರೋದು ಇಡೀ ಪ್ರಕರಣದ ಒಂದೇನೋ ಎಲ್ಲರ ಕೆಲವೊಬ್ರು ಆಗ್ ಆಗ್ರಹ ಮಾಡ್ತಾ ಇದ್ರು, ಒತ್ತಾಯವನ್ನು ಮಾಡ್ತಾ ಇದ್ರು, ಕೆಲವೊಬ್ರು ಆಶಾಭಾವನೆಯಲ್ಲಿದ್ರು, ಸಿಕ್ಕೇ ಸಿಗುತ್ತೆ, ಆ ಕಾನ್ಫಿಡೆಂಟ್ನಲ್ಲಿ ಆ ವ್ಯಕ್ತಿ ಇದ್ದಾನೆ ಅಂತೇಳಿ. ನೋಡಿ, ಬ್ಯಾಗ್ನಲ್ಲೆಲ್ಲ ತುಂಬಿಡ್ತಾ ಇದ್ದಾರೆ ಏನೇನೆಲ್ಲ ಸಿಕ್ಕಿದೆ ಅಂತೇಳಿ. ಅದರ ಮೇಲೆ ಎಲ್ಲವೂ ತನಿಖೆ ಆಗುತ್ತೆ. ಎಲ್ಲ ಸಲಕರಣೆಗಳನ್ನು ಓಪನ್ ಮಾಡ್ತಾ ಇದ್ದಾರೆ ಫಾರೆನ್ಸಿಕ್ ಅಧಿಕಾರಿಗಳು. ಈಗ ಸ್ಥಳದಲ್ಲೇ ಯಾವುದನ್ನು ಕೂಡ ನಾವು ಕನ್ಕ್ಲೂಷನ್ಗೆ ಬರೋಕ್ಕಾಗೋದಿಲ್ಲ. ಮೂಳೆ ತರಹದ ವಸ್ತು ಅಂತೂ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ ಈಗ. ಆದರೆ ಅದೆಲ್ಲದೂ ಕೂಡ ಕನ್ಫರ್ಮ್ ಆಗಬೇಕು ಅಂತ ಹೇಳಿದ್ರೆ ಸುದೀರ್ಘವಾಗಿ ತನಿಖೆ ಆಗಬೇಕು. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಪಾಯಿಂಟ್ ನಂಬರ್ ಆರಲ್ಲಿ ಮೂಳೆ ತರಹದ ವಸ್ತು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ಇಡೀ ಪ್ರಕರಣಕ್ಕೆ ಒಂದು ದೊಡ್ಡ ಟ್ವಿಸ್ಟ್ ಪಾಯಿಂಟ್ ನಂಬರ್ ಆರು ಕೊಡ್ತಾ ಇದೆಯಾ? ಈಗ ಕೆಲವೊಬ್ರು ಏನು ಮಾಡ್ತಾ ಇದ್ರು, ಏನಾದರೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ರು, ಮತ್ತು ಅನಾಮಿಕನ ಆಶಾಭಾವನೆ ಮತ್ತಷ್ಟು ಜಾಸ್ತಿ ಆಗುತ್ತಾ ಇದೆ ಹೇಗೆ?
ಆ ಪ್ರಭು, ನಿಜವಾಗ್ಲೂ ಕೂಡ ಧರ್ಮಸ್ಥಳ ನೂರಾರು ಶವ ಹೂತಿಟ್ಟಂತ ಪ್ರಕರಣ ರಣರೋಚಕ ತಿರುವನ್ನ ಪಡೆದುಕೊಂಡಿದೆ. ಪಾಯಿಂಟ್ ನಂಬರ್ ಆರರಲ್ಲಿ ಈಗ ಆ ಒಂದು ಮೂಳೆಯ ರೀತಿಯ ವಸ್ತು ಫಾರೆನ್ಸಿಕ್ ಟೀಮ್ಗೆ ಲಭಿಸಿರುವಂತದ್ದು. ಸುಮಾರು ಮೂರು ಅಡಿ ಹೋಗುವ ಸಂದರ್ಭದಲ್ಲಿ ಹ್ಯೂಮನ್ ರಿಮೇನ್ಸ್ ಅವರಿಗೆ ಸಿಕ್ಕಿದೆ. ಕಳೆ ಬರಹ ಅವರಿಗೆ ಸಿಕ್ಕಿರುವಂತದ್ದು. ಅಸ್ಥಿಪಂಜರದ ಮಾದರಿಯಲ್ಲಿರುವಂತಹ ಎಲುಬುಗಳು ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಈಗಾಗಲೇ ಅದು ಪತ್ತೆಯಾಗಿ ಆ ಫಾರೆನ್ಸಿಕ್ ಅಧಿಕಾರಿಗಳು ಬಹಳ ಜೋಪಾನದಲ್ಲಿ ಅದನ್ನ ಶೇಖರಣೆ ಮಾಡುವಂತ, ಪ್ರಿಸರ್ವ್ ಮಾಡುವ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಡೀಪ್ ಆಗಿ ಡಿಗ್ ಮಾಡ್ಲಾಗ್ತಾ ಇದೆ. ಯಾಕಂದ್ರೆ ಕೇವಲ ಆ ಇಷ್ಟು ಮಾತ್ರ ಅಲ್ಲ, ಇನ್ನಷ್ಟು ಬಗೆದಷ್ಟು ಅದರಲ್ಲಿ ಆ ರೀತಿಯ ಸ್ಕೆಲಿಟಲ್ ರಿಮೇನ್ಸ್ ಇರುವಂತಹ ಸಾಧ್ಯತೆ ಇದೆ. ಮೂರು ಅಡಿ ವ್ಯಾಪ್ತಿಯಲ್ಲಿ ಈ ತರ ಸ್ಕೆಲಿಟಲ್ ರಿಮೇನ್ಸ್ ಪತ್ತೆಯಾಗಿರುವ ಆಗಿರುವಂತದ್ದು ತಾವು ದೃಶ್ಯದಲ್ಲಿ ಗಮನಿಸಬಹುದು. ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಅಗಿಯುವಂತದ್ದು ನೇರವಾಗಿ ಕಾಣಿಸ್ತಾ ಇದೆ. ನೇರವಾಗಿ ಡಿಗ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಎಲುಬುಗಳಲ್ಲಿ ಪತ್ತೆಯಾಗಿದೆ. ಆ ಎಲುಬುಗಳು ಪತ್ತೆಯಾದ ಬಳಿಕ ಇನ್ನೂ ಸಾಕಷ್ಟು ಅದರ ರಿಮೇನ್ಸ್ ಸಿಗ್ಬೇಕು. ಕಳೆ ಬರಹದಲ್ಲಿ ಬುರುಡೆ ಇದೆ, ಬೇರೆ ಬೇರೆ ಅಂಗಾಂಗಗಳು ಸಿಗ್ಬೇಕಾಗುತ್ತೆ. ಅದನ್ನ ಸೆಟ್ ಮಾಡುವಂತ, ಅದನ್ನ ಶೇಖರಣೆ ಮಾಡುವಂತ ಪ್ರೊಸೆಸ್ ನಡಿಬೇಕಾಗುತ್ತೆ. ಹಾಗಾಗಿ ಈಗ ಒಂದು ಮಹತ್ವದ ಘಟ್ಟಕ್ಕೆ ಧರ್ಮಸ್ಥಳ ನೂರಾರು ಶವ ಹೂತಿಟ್ಟ ಪ್ರಕರಣ ತಲುಪಿರುವಂತದ್ದು. ಭೀಮಾ ಇವತ್ತಿನ ಪರೀಕ್ಷೆಯಲ್ಲಿ ಬಹುತೇಕ ಗೆದ್ದಿರುವ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಐದಕ್ಕೆ ಐದು ಸಮಾಧಿ ಕೂಡ ನಿಲ್ ಅಂತ ಹೇಳಿದಂತ ಸಂದರ್ಭ ಆತನ ವಿರುದ್ಧ ಅನೇಕ ಅನುಮಾನಗಳು ವ್ಯಕ್ತವಾಗಿತ್ತು. ಆತ ಹೇಳ್ತಾ ಇರುವಂತದ್ದು ಸುಳ್ಳು ಅಥವಾ ಆತ ಆರೋಪ ಮಾಡ್ತಾ ಇರುವಂತದ್ದು ಸುಳ್ಳು ಅನ್ನುವಂತ ರೀತಿಯಲ್ಲಿ. ಆದ್ರೆ ಈಗ ಆರನೇ ಸಮಾಧಿ ಎಲ್ಲದಕ್ಕೂ ಟ್ವಿಸ್ಟ್ ಕೊಟ್ಟಿದೆ, ಒಂದು ತಿರುವು ಲಭಿಸಿರುವಂತದ್ದು. ಅಲ್ಲಿ ಹ್ಯೂಮನ್ ರಿಮೇನ್ಸ್ ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಸದ್ಯ ಸಿಕ್ಕಿದೆ ಮತ್ತು ನಮ್ಮ ಕ್ಯಾಮರಾ ಕಣ್ಣಿಗೂ ಕೂಡ ಅದು ಸೆರೆಯಾಗಿದೆ. ಫಾರೆನ್ಸಿಕ್ ಅಧಿಕಾರಿಗಳು ಅದನ್ನ ಪ್ಲಾಸ್ಟಿಕ್ ಕವರ್ ಅಲ್ಲಿ ಹಾಕುವಂತಹ ದೃಶ್ಯಗಳು ಕೂಡ ನಾವು ನೋಡಬಹುದು. ಹಾಗಂತ ಈಗ ಸಿಕ್ತು ಅಂದ ಕೂಡ್ಲೆ ಅದನ್ನ ಅಲ್ಲಿಗೆ ನಿಲ್ಲಿಸೋದಿಲ್ಲ, ಇನ್ನಷ್ಟು ಆಳಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಡಿ ಎನ್ ಎ ಫೈಂಡಿಂಗ್ಸ್ ಆಗಿರ್ಬಹುದು, ಅಥವಾ ಆ ವ್ಯಕ್ತಿ ಆ ಶವವನ್ನ ಯಾವಾಗ ಭೀಮಾ ಅಲ್ಲಿ ಹೂತ್ ಹಾಕಿದ್ನೋ, ಅನಾಮಿಕ ವ್ಯಕ್ತಿ ಯಾವಾಗ ಅಲ್ಲಿ ಹೂತ್ ಹಾಕಿದ್ನೋ, ಆತ ಅಲ್ಲಿ ಹೂತ್ ಹಾಕುವ ಸಂದರ್ಭದಲ್ಲಿ ಆ ಒಂದು ವ್ಯಕ್ತಿಯ ಸಾವಿಗೆ ಕಾರಣ ಏನು ಅನ್ನುವಂಥದ್ದನ್ನ ಕಂಡುಕೊಳ್ಬೇಕಾದ್ರೆ ಬುರುಡೆ ಪ್ರಮುಖವಾಗಿ ಬೇಕಾಗುತ್ತೆ. ಆ ಇಡೀ ದೇಹದ ಬೇರೆ ಬೇರೆ ಅಂಗಾಂಗಗಳು ಬೇಕಾಗುತ್ತೆ. ಫ್ರಾಕ್ಚರ್ ಆಗಿಯೋ ಅಥವಾ ಬುಲೆಟ್ ವೂಂಡಿಂದಲೋ ಅಥವಾ ತಲೆಗೆ ಯಾರಾದ್ರೂ ಹೊಡೆದು ಸಾವನ್ನಪ್ಪಿದ್ರ, ಈ ರೀತಿಯ ವಿಚಾರಗಳನ್ನ, ಈ ರಹಸ್ಯಗಳನ್ನ ಪಡಿಬೇಕು ಅಂದ್ರೆ ಆ ಎಲ್ಲಾ ರೀತಿಯ ಅಂಗಾಂಗಗಳು ಕೂಡ ಬೇಕಾಗುತ್ತೆ. ಹಾಗಾಗಿ ಶೋಧ ಮುಂದುವರೆದಿದೆ. ಮೂರು ಅಡಿ ದಾಟಿ ಇನ್ನಷ್ಟು ಶೋಧವನ್ನ ಎಸ್ ಐ ಟಿ ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಫಾರೆನ್ಸಿಕ್ ಟೀಮ್ ಕೂಡ ಅಲರ್ಟ್ ಆಗಿದೆ. ಎಲ್ಲ ಆ ಕಳೆ ಬರಹವನ್ನ ಬಹಳ ಸೂಕ್ಷ್ಮತೆಯಿಂದ, ಬಹಳ ನಾಜೂಕಿನಿಂದ, ಬಹಳ ಜವಾಬ್ದಾರಿಯುತೆಯಿಂದ ಅವರು ಶೇಖರಣೆ ಮಾಡುವಂತ ದೃಶ್ಯಗಳನ್ನ ನೀವು ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಅದನ್ನ ಪ್ರಿಸರ್ವ್ ಮಾಡುವಂತ ಕೆಲಸಗಳು ನಡೀತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಪ್ರಭು, ಆ ಏನು ಇಷ್ಟು ದಿನಗಳ ಕಾರ್ಯಾಚರಣೆಯಲ್ಲಿ ಯಾವುದೇ ರೀತಿಯ ಸುಳಿವು ಸಿಕ್ಕಿರಲಿಲ್ಲ. ಎಲ್ಲಾ ರೀತಿಯ ಅಂತೆ ಕಂತೆಗಳು, ಊಹಾಪೋಹಗಳಿಗೆ ಸದ್ಯ ತೆರೆ ಬಿದ್ದಿದೆ. ಭೀಮಾ ನಾನು ಹೇಳಿರುವಂತಹ ಆರೋಪಗಳು ನಿಜ ಅನ್ನೋದಕ್ಕೆ ಒಂದು ಬಲವಾದ ಸಾಕ್ಷ್ಯ ಸದ್ಯ ಲಭಿಸಿರುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ದಟ್ಟವಾದ ಕಾಡಿನಲ್ಲಿ ಯಾತಕ್ಕೋಸ್ಕರ ಅದನ್ನ ಹೂತ್ ಹಾಕಿದ್ದ, ಯಾರು ಆತನಿಗೆ ಹೂತ್ ಹಾಕೋದಕ್ಕೆ ಹೇಳಿದ್ದು, ಇದಕ್ಕೆ ಕಾನೂನಾತ್ಮಕ ಪ್ರಕ್ರಿಯೆಗಳು ನಡೆದಿದ್ಯಾ, ನಡೆದಿದ್ರು ಕೂಡ ಅರಣ್ಯ ಭೂಮಿಯಲ್ಲಿ ಅದನ್ನ ಹೂತ್ ಹಾಕುವಂತ ಅವಶ್ಯಕತೆ ಏನಿತ್ತು, ಇದು ಯಾರದ್ದು, ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ಎಸ್ ಐ ಟಿ ತನಿಖೆಯನ್ನ ಎತ್ತಿಕೊಳ್ಳುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದರ ಉಳಿದ ಅಂಗಾಂಗಗಳು ಅಥವಾ ಇತರೆ ಭಾಗಗಳು ಸಿಕ್ಕುವಂತ ಸಾಧ್ಯತೆ ಇದೆ. ಅದನ್ನ ಶೇಖರಿಸಿ, ಅದನ್ನ ಅದನ್ನ ಕ್ರೋಢೀಕರಿಸಿ, ಅದನ್ನ ಪ್ರಿಸರ್ವ್ ಮಾಡಿ ಎಫ್ ಎಸ್ ಎಲ್ ಗೆ ಕಳುಹಿಸಲಾಗುತ್ತೆ. ಈಗಾಗಲೇ ಎಫ್ ಎಸ್ ಎಲ್ ಅಧಿಕಾರಿಗಳು ಒಂದು ಹಂತದ ವಿಶ್ಲೇಷಣೆಯನ್ನಂತೂ ಖಂಡಿತ ಮಾಡಿರ್ತಾರೆ. ಇದು ಯಾರಿಗೆ ಸೇರಿದಂತಹ ಅಸ್ಥಿಪಂಜರ, ಯಾವ ಯಾರ ಅಸ್ಥಿಪಂಜರದ ಮೂಳೆಗಳು ಇದು ಅನ್ನುವಂಥದ್ದು. ಯಾಕಂದ್ರೆ ಇದು ಮಹಿಳೆಯನ ಪುರುಷನ ಅನ್ನುವಂಥ ಪ್ರಾರಂಭಿಕ ಹಂತದ ವಿಶ್ಲೇಷಣೆಗಳನ್ನ ಅವರು ಕಡಾಖಂಡಿತವಾಗಿ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಹಿರಿಯ ಫಾರೆನ್ಸಿಕ್ ಅಧಿಕಾರಿಗಳನ್ನೇ ಸ್ಪಾಟಿಗೆ ಕರೆಸಲಾಗಿರುವಂತದ್ದು. ಆ ಹೀಗಾಗಿ ಈಗ ಒಂದು ಹಂತದ ವಿಶ್ಲೇಷಣೆಗಳು ನಡೆದ್ರು ಕೂಡ ಸಂಪೂರ್ಣ ಚಿತ್ರಣ ಇನ್ ಸಿಗ್ಬೇಕು, ಅದು ಎಫ್ ಎಸ್ ಎಲ್ ಗೆ ರವಾನೆ ಆಗ್ಬೇಕು, ಅದರ ಅದನ್ನ ಎಲ್ಲವನ್ನ ಕೂಡಿಸ್ಕೊಳ್ಬೇಕು, ಎಲ್ಲ ಅಂಗಾಂಗಗಳನ್ನ ಆ ವೈದ್ಯರು ಶೇಖರಣೆ ಮಾಡಬೇಕು. ಆ ಬಳಿಕ ಅದರ ಬುರುಡೆ ಮತ್ತು ಏನು ಹಲ್ಲಿನ ಆಧಾರದಲ್ಲಿ ಅದು ಎಷ್ಟು ವರ್ಷದ ವಯಸ್ಸಿನ ವ್ಯಕ್ತಿಯ ಬುರುಡೆ ಮತ್ತು ಅದು ಯಾವ ವರ್ಷದಲ್ಲಿ ಹೂತು ಹಾಕಲಾಗಿತ್ತು ಮತ್ತು ಅದು ಗಂಡ ಹೆಣ್ಣ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗುವಂತದ್ದಾಗುತ್ತೆ. ಆರನೇ ಸಮಾಧಿಯಲ್ಲಿ ಈಗ ಅಸ್ಥಿಪಂಜರ ದೊರಕಿದೆ ಪ್ರಭು. ಧರ್ಮಸ್ಥಳ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಒಂದು ದೊಡ್ಡ ತಿರುವು ಅಂತ ಹೇಳ್ಬೋದು. ಇನ್ನು ಮುಂದಕ್ಕೆ ಏಳು ಎಂಟನ್ನ ಕೂಡ ಅಗಿತಾರೆ. ಇನ್ನು ಮುಂದಕ್ಕೆ ಹದಿಮೂರನ್ನು ಕೂಡ ದಾಟಿದ ಬಳಿಕ ಇನ್ ಕೇಸ್ ಇಲ್ಲಿ ಸಿಕ್ಕಿ ಇನ್ನು ಬೇರೆ ಪಾಯಿಂಟ್ಗಳಲ್ಲಿ ಸಿಗದೆ ಹೋದರೂ ಕೂಡ ಆ ಎಸ್ ಐ ಟಿ ಅಧಿಕಾರಿಗಳ ಕಾರ್ಯಾಚರಣೆ ಮುಂದುವರಿಯುತ್ತೆ. ಮುಂದೆ ಭೀಮಾ ತೋರಿಸುವಂತ ಎಲ್ಲಾ ಜಾಗದಲ್ಲೂ ಕೂಡ ಅಗಿಯುವುದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಸರ್ವ ಸನ್ನದ್ಧರಾಗಿರ್ತಾರೆ. ಆತ ಹೇಳುವಂತ ಪ್ರತಿ ಜಾಗಗಳೆಲ್ಲ ಕೂಡ ಮಾರ್ಕ್ ಮಾಡಿಕೊಳ್ಳಲಾಗುತ್ತೆ. ಇದು ಒಂದು ರೀತಿ ಟ್ರೈಲರ್ ಅಂತ ಹೇಳ್ಬೋದು. ಮುಂದಕ್ಕೆ ಒಂದು ದೊಡ್ಡ ಮಟ್ಟಿನ ಪಿಕ್ಚರ್ ಬಾಕಿ ಇದೆ ಅಂತ ಹೇಳ್ಬೋದು. ಮುಂದಕ್ಕೆ ಏನ್ ಸಿಗುತ್ತೆ, ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹದಿಮೂರು ಹನ್ನೆರಡು ಹದಿಮೂರು ಪಾಯಿಂಟ್ಗಳಲ್ಲಿ ಏನ್ ಸಿಗುತ್ತೆ ಅನ್ನುವಂತ ಕುತೂಹಲಕ್ಕೆ ಇನ್ನಷ್ಟು ಬಲ ಬಂದಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನು ಇನ್ನು ಎಸ್ ಐ ಟಿ ಅಧಿಕಾರಿಗಳು ಅಂದ್ರೆ ಹಿರಿಯ ಅಧಿಕಾರಿಗಳು ಈಗಾಗಲೇ ಬೆಳ್ತಂಗಡಿಯಲ್ಲಿ ಬೀಡು ಬಿಟ್ಟಿದ್ರು. ಪ್ರಣವ್ ಮೋಹಂತಿ ಅವರು ಕೂಡ ಮಂಗಳೂರಿನಲ್ಲಿದ್ರು. ಸೊ ಈಗ ಡಿಐಜಿ ಅನುಚೇತ್ ಅವರು ಸ್ಪಾಟ್ಗೆ ಬರುವಂತಹ ಎಲ್ಲ ಲಕ್ಷಣಗಳು ಕೂಡ ಇದೆ. ಅವರ ಆದೇಶ, ಅವರ ಸೂಚನೆಯ ಮೇರೆಗೆ ಎಸ್ ಐ ಟಿ ಅಧಿಕಾರಿಗಳು ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಳ್ತಾ ಇದ್ದಾರೆ. ಇದರೊಂದಿಗೆ ಈಗ ಮುಂದಕ್ಕೆ ದೇಹದ ಉಳಿದ ಅಸ್ಥಿಪಂಜರದ ಉಳಿದ ಭಾಗಗಳಿಗೋಸ್ಕರ, ಉಳಿದ ಆ ಮೂಳೆಗಳಿಗೋಸ್ಕರ, ಬುರುಡೆ ಆಗಿರ್ಬೋದು, ಬೇರೆ ಅಂಗಾಂಗಗಳಿಗೋಸ್ಕರ ಶೋಧ ಮುಂದುವರಿತಾ ಇದೆ ಪ್ರಭು.
ಅಂದ್ರೆ ಈಗ ಆದಿತ್ಯ, ಈ ಎ ಟಿ ಎಮ್ಮು ಮತ್ತೆ ಪಾನ್ ಕಾರ್ಡು ಆ ಹರಿದ ರವಕ್ಕೆ ಸಿಕ್ಕಾಗ ಕೆಲವೊಬ್ಬರು ಯಾವ ರೀತಿ ಮಾತಾಡಿದ್ರು ಅಂತ ಹೇಳಿದ್ರೆ, ನೇತ್ರಾವತಿ ನದಿಯಿಂದ ಯಾರೋ ಸ್ನಾನ ಮಾಡಿ ಬಿಸಾಕಿರ್ಬೋದು ಅಥವಾ ಯಾರೋ ಬಿಟ್ಟು ಹೋಗಿರ್ಬೋದು, ಅಲ್ಲಿ ತೇಲ್ಕೊಂಡು ಬಂದು ಇಲ್ಲಿ ಸಂಗ್ರಹ ಆಗಿರ್ಬೋದು ಅಂತೇಳಿ. ಹಾಗಾಗಿ ಈಗ ಈ ಅಸ್ಥಿ ಅಸ್ಥಿ ಪಂಜರದ ಕೆಲವು ಅವಶೇಷಗಳನ್ನು ಪತ್ತೆಯಾಗಿದೆ, ಇದ್ರಲ್ಲಿ ಆ ಥರ ಮಾತಾಡ್ಲಿಕ್ಕೆ ಅವಕಾಶ ಸಿಗೋದಿಲ್ಲ ಅಂತ ಅನಿಸ್ತಾ ಇದೆ, ಹೆಂಗೆ ಅಂತ?
ಗುರ್ತು ಗುರ್ತು ಪಾಡೊಂದುಲ್ಲೆರ್ ಅಪಗ.
ಆ ಪ್ರಭು, ಹೌದು, ನಾವು ನೋಡ್ಬೋದು ಸಾಕಷ್ಟು ರೀತಿಯ ಒಂದು ಆರೋಪ ಪ್ರತ್ಯಾರೋಪಗಳು ನಿನ್ನೆ ಸಿಗಲಿಲ್ಲ ಅನ್ನೋ ಸಂದರ್ಭದಲ್ಲಿ ವ್ಯಕ್ತವಾಗಿತ್ತು.
ಬಹುತೇಕ ಹಾಗೆ ಪ್ರಕ್ರಿಯೆಗಳು ಬರ್ತಾ ಇದೆ.
ಅದು ತಪ್ಪು ಅಲ್ಲ. ಸೊ ಈಗ ಮೂಳೆ ಸಿಕ್ತು ಅಂತ ಹೇಳಿದ ಸಂದರ್ಭ ಅದರ ಮೂಲ ಹುಡುಕ್ಬೇಕಾಗುತ್ತೆ ಎಸ್ I T.
ಯಾಕಂದ್ರೆ ಅಲ್ಲಿ ಅಗೆಯುವ ಪ್ರಕ್ರಿಯೆಗಳು ಮುಕ್ತಾಯ ಮಾಡುವ ಪ್ರಕ್ರಿಯೆಗಳು ಬಹಳ ಪ್ರಕ್ರಿಯೆಗಳು ಆಗಿದೆ.
ಇದರ ನಡುವೆ ನಾವು ಕಾರ್ಯಾಚರಣೆಯನ್ನ ಗಮನಿಸುವ ಸಂದರ್ಭ ಮಣ್ಣಿನ ಮಾದರಿಯನ್ನ ಕೂಡ ಪರಿ ಪಡೆದುಕೊಳ್ತಾ ಇರುವಂತದನ್ನ ಗಮನಿಸಬಹುದು ಪ್ರಭು.
ಅದರ ಬಳಿಕ ಸಂದರ್ಭದಲ್ಲಿ
ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಕೇವಲ ಮೂಳೆಯ ಮೂಳೆಗಳು ಮಾತ್ರ ಅಲ್ಲ, ಆ ಮೂಳೆ ಇದ್ದ ಜಾಗದ ಒಂದು ಮಣ್ಣಿನ ಮಾದರಿಯನ್ನ ಕೂಡ ಎಫ್ ಎಸ್ ಎಲ್ ಅಧಿಕಾರಿ ಪಡಿತಾ ಇದ್ದಾರೆ.
ಅಲ್ಲಿ ಸಾವಿರದ ಆಯುಧಗಳನ್ನು ಸಾವಿರದ ಆಯುಧಗಳನ್ನು ಉದಾಹರಣೆಗೆ ನೋಡುವಂಥದ್ದು
ಅದನ್ನ ಬಹಳ ಸೂಕ್ಷ್ಮವಾಗಿ, ಬಹಳ ನಾಜೂಕಾಗಿ ಅದನ್ನ ತೆಗಿತಾ ಇದ್ದಾರೆ. ಅಂದ್ರೆ ಅಂದ್ರೆ ಆ ಮಣ್ಣಿನ ಒಳಗಡೆ ಏನಾದ್ರು ಎಲುಬುಗಳ ತುಂಡುಗಳು ಸಿಗುತ್ತೋ ಅಥವಾ ಎಲುಬುಗಳ ಯಾವ್ದಾದ್ರು ಮಾದರಿ ಸಿಗುತ್ತಾ, ಅಸ್ಥಿಪಂಜರದ ಏನಾದ್ರು ಮಾದರಿ.
ಮಾಡಬೇಕಾಗುತ್ತೆ. ಹಾಗೆ ಜಿಯೋ ಟ್ಯಾಗ್ ಅಂದ್ರೆ ಜಿಯೋ ಟ್ಯಾಗಿಂಗ್ ಮಾಡಲಾಗ್ತದೆ.
ಅಂದ್ರೆ ಇವತ್ತು ನಿನ್ನೆಯ ಪ್ರಕರಣ ಅಲ್ಲ ಪ್ರಭು, ಇದು ಸುಮಾರು ಇಪ್ಪತ್ತು ವರ್ಷಗಳ ಹಿಂದಿನದ್ದು ಅಂತ ಆತ ಹೇಳ್ತಾ ಇದ್ದಾನೆ.
ಸ್ಥಳವನ್ನ ಅವರ ಜಿಯೋ ಟ್ಯಾಗಿಂಗ್ ಮಾಡಬೇಕು. ಯಾಕಂದ್ರೆ ಆ ಜಾಗಗಳು ಟೋಟಲ್ ಆದ ನಂತರ ಆ ಆದ ಜಾಗದಲ್ಲಿ ಸ್ಥಳಗಳಲ್ಲಿ ಆ
ಮತ್ತು ಆತ ಆಯ್ಕೆ ಮಾಡಿದ್ದು ಕೂಡ ಬಹಳ ಚಾಲೆಂಜಿಂಗ್ ಆಗಿರುವಂತಹ ಜಾಗಗಳನ್ನೇ. ಆತನಿಗೆ ಅದು ಪರೀಕ್ಷೆಯೂ ಅಲ್ಲ. ಈ ಒಂದರಿಂದ ಆರ್ ಆರು ಸಮಾಧಿ ತನಕ ಏನಿದೆ ಅದೊಂದು ರೀತಿ ಅಗ್ನಿ ಪರೀಕ್ಷೆ. ಆ ಐದರಲ್ಲಿ ಆತ ಫೇಲ್ ಆಗಿದ್ದ, ಆರನೇದರಲ್ಲಿ ಈಗ ಆ ಒಂದು ಮಹತ್ವದ ಸುಳಿವು ಲಭ್ಯವಾಗಿದೆ. ಹಾಗಾಗಿ ಆ ಮಣ್ಣನ್ನು ಕೂಡ ಬಿಡದೆ, ಸುತ್ತಮುತ್ತಲಿನ ಪ್ರದೇಶ, ಸಮಾಧಿಯ ಪ್ರದೇಶದ ಮಣ್ಣನ್ನು ಕೂಡ ಬಿಡದೆ ಎಫ್ ಎಸ್ ಎಲ್ ಅಧಿಕಾರಿಗಳು ಎಲ್ಲವನ್ನ ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಮಾದರಿ ಕೂಡ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಆ ಯಾಕಂದ್ರೆ ನಾಳೆ ಎಫ್ ಎಸ್ ಎಲ್ ಹೋದಂತ ಸಂದರ್ಭದಲ್ಲೂ ಕೂಡ ಅನೇಕ ಅನುಮಾನಗಳಿರಬಹುದು, ಅನೇಕ ಪ್ರಶ್ನೆಗಳಿರ್ಬಹುದು. ಆ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕು ಅಂದ್ರೆ ಒಂದು ಹಿಡಿ ಮಣ್ಣು ಕೂಡ ಅದಕ್ಕೆ ಮ್ಯಾಟರ್ ಆಗುತ್ತೆ. ಹಾಗಾಗಿ ಮೂಳೆಗಳ ಮೂಳೆಗಳ ಜೊತೆ ಜೊತೆಗೆ ಈಗ ಮಣ್ಣನ್ನು ಕೂಡ ತೆಗಿತಾ ಇದ್ದಾರೆ. ಎಸ್ ಪಿ ದಯಾಮ್ ಅವರು ಸ್ಪಾಟ್ ಅಲ್ಲಿ ಇದ್ದಾರೆ, ನೀವು ನೋಡಬಹುದು. ಆ ಅವರು ಕೂಡ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವಿಲ್ಲಿ ನಿಂತಂತ ಸಂದರ್ಭ ಒಂದು ದೊಡ್ಡ ಡೆವಲಪ್ಮೆಂಟ್ ಆಯ್ತು ಅನ್ನುವಂಥದ್ದು ನಮ್ಗೆ ಕಾಣಿಸಿತ್ತು. ಅಂದ್ರೆ ಈ ಮ್ಯಾಪ್ಗಳನ್ನೆಲ್ಲ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ರು. ಇದು ಅರಣ್ಯ ಭೂಮಿಗೆ ಸೇರಿರುವಂತ ಜಾಗನ ಅಥವಾ ಏನಿದು ಅನ್ನುವಂಥ ರೀತಿಯ ಪರಿಶೀಲನೆ ಮತ್ತು ಯಾರ ವ್ಯಾಪ್ತಿಗೆ ಇದು ಬರುತ್ತೆ ಅನ್ನುವಂಥದ್ದೆಲ್ಲ ನಾವು ನೋಡ್ತಾ ಇದ್ದಾರೆ. ಯಾಕಂದ್ರೆ ಬೇಕಾಗುತ್ತೆ ಮುಂದಿನ ಕಾನೂನು ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ದಯಾಮ್ ಅವರು ಕೂಡ ಅಲ್ಲೇ ಇದ್ದಾರೆ ಮತ್ತು ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಈಗಾಗಲೇ ಡಿಐಜಿ ಅನುಚೇತ್ ಅವರು ಕೂಡ ಸ್ಪಾಟಿಗೆ ಬರುವಂತಹ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಪ್ರಭು, ಇನ್ನು ಮುಂದಕ್ಕೆ ಪ್ರಕರಣ ಬೇರೆ ಸ್ವರೂಪವನ್ನ ಪಡೆದುಕೊಳ್ತಾ ಹೋಗುತ್ತೆ, ಇದಕ್ಕೆ ಇನ್ನು ಬಲ ಸಿಗ್ತಾ ಹೋಗುತ್ತೆ.
Okay,
ಇನ್ನು ಮುಂದಿನ ಪಾಯಿಂಟ್ಗಳಲ್ಲಿ ಮೂಳೆಗಳು ಸಿಗದೆ ಹೋದ್ರೂ ಕೂಡ ಭೀಮಾ ಹೇಳುವಂತ ಎಲ್ಲಾ ಜಾಗಗಳನ್ನ ಅಥವಾ ಅನಾಮಧೇಯ ವ್ಯಕ್ತಿ ಹೇಳುವಂತ ಎಲ್ಲಾ ಜಾಗಗಳನ್ನ ಅಗಿಯುವಂತ ಪರಿಶೀಲನೆ ಮಾಡುವಂತ ಕೆಲಸಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾರೆ.
thank you Aditya ತಮ್ಮೆಲ್ಲ ಸಂಪೂರ್ಣ ಮಾಹಿತಿಗಾಗಿ. ಮತ್ತೆ ನಿಮ್ಮಿಂದ ಅಪ್ಡೇಟ್ಸನ್ನು ನಾವು ತೆಗೆದುಕೊಂಡು ಹೋಗ್ತೀವಿ. ಒಂದು ನೋಡಿ, ಈಗ ನೋಡ್ತಾ ಇದ್ದೀವಿ ಏನೆಲ್ಲ ಒಂದು ರೋಚಕವಾದಂತಹ ಕಾರ್ಯಾಚರಣೆ ನಡೀತಾ ಇತ್ತು. ಅದರಲ್ಲೂ ಆ ಅನಾಮಿಕ ಹೇಳಿದಂತಹ ಆ ಸತ್ಯ ಈಗ ಒಂದೊಂದಾಗೆ ಹೊರಗಡೆ ಬರ್ತಾ ಇದೆ.